ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅಕ್ಷರ ಅಕಾಡೆಮಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಯಾವುದಂದರೆ, ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಓದಬೇಕಾದ ಅತ್ಯಂತ ಪ್ರಮುಖ ಪುಸ್ತಕಗಳ ಪಟ್ಟಿ ಯಾವುದು, ಯಾವ ಯಾವ ಬುಕ್ಸ್ನ ಓದಬೇಕು ಆ್ಯಂಡ್ ಯಾವ ಯಾವ ಮ್ಯಾಗ್ಝಿನ್ಸ್ನ ರೆಫರ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ನಾವು. And thanks for your support. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಸ್ನೇಹಿತರಿಗೆ ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಮೊದಲನೇದಾಗಿ ನೀವು ಮಾಡಬೇಕಿರೋದು ಎಂಟು ಒಂಬತ್ತು ಹತ್ತನೇ ತರಗತಿಯ ಸರ್ಕಾರಿ ಬುಕ್ಸ್ ಅಂದರೆ ಸೋಷಲ್ ಮತ್ತು ಸೈನ್ಸ್ ಬುಕ್ಸ್ನ ಕಂಪ್ಲೀಟಾಗಿ ಒಂದು ಅಥವಾ ಎರಡು ಬಾರಿ ಓದಿ ಅದನ್ನು ಪಟ್ಟಿ ಮಾಡ್ಕೊಳ್ಳಿ. ಅದರ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಒಂದು ಬುಕ್ಸಲ್ಲಿ ಪಟ್ಟಿ ಮಾಡ್ಕೊಳ್ಳಿ. ಎಂಟು ಒಂಬತ್ತು ಹತ್ತು ತರಗತಿಯ ಸೋಷಲ್ ಮತ್ತು ಸೈನ್ಸ್ ಬುಕ್ಸ್. ಇದಾದ ನಂತರ ಪ್ರಥಮ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿಯಲ್ಲಿ ಕೇವಲ ಹಿಸ್ಟರಿ ಮತ್ತು ಜಿಯೋಗ್ರಫಿ ಎರಡು ಬುಕ್ಸ್ನ ಓದಿ ಪಟ್ಟಿ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ಅಂಶನ. ಹೈಸ್ಕೂಲ್ ಮತ್ತು ಪಿ ಯು ಸಿ ಬುಕ್ಸ್ನ ಮುಗಿಸಿದ ಮೇಲೆ ನೀವು ಚಾಣಕ್ಯ ಕಣಜ ಅಂತ ಚಾಣಕ್ಯ ಪ್ರಕಾಶನ ಅವರ ಒಂದು ಬುಕ್ಸ್ ಇದೆ. ಪಿ ಸಿ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾದ ಬುಕ್ಸ್ ಇದು. ಅಂದರೆ ಇದರಲ್ಲಿ ಅತ್ಯಂತ ಸರಳವಾಗಿ ಯಾರು ಬೇಕಾದರೂ ಅರ್ಥ ಮಾಡ್ಕೊಳ್ಳೋ ಭಾಷೆಯಲ್ಲಿ ಬುಕ್ಸ್ನ ಬರೆದಿದ್ದಾರೆ. ಇದರಲ್ಲಿ ಕಂಪ್ಲೀಟಾಗಿ ಇತಿಹಾಸ, ಭೂಗೋಳಶಾಸ್ತ್ರ, ಸಂವಿಧಾನ, ಜನರಲ್ ಸೈನ್ಸ್ ಹೀಗೆ ಎಲ್ಲ ಥರದ ಟಾಪಿಕ್ ಕೂಡ ಕವರ್ ಆಗಿದೆ ಇದರಲ್ಲಿ. ಸೊ ಪಿ ಸಿ ಎಕ್ಸಾಮ್ಸ್ಗೆ ಯಾವ್ದಾರ ಮ್ಯಾನ್ಯುವಲ್ ತೊಗೋಬೇಕು ಅಂತಿರೋರು ಚಾಣಕ್ಯ ಕಣಜನ ತೊಗೊಳ್ಳಿ, ಅತ್ಯಂತ ಬೆಸ್ಟ್ ಬುಕ್ ಇದು. ಪೊಲೀಸ್ ಇಲಾಖೆ ಪರೀಕ್ಷೆಗಳಿಗೆ ಅತ್ಯಂತ ಫೇಮಸ್ ಬುಕ್ ಅಂದರೆ ಮಿಲೇನಿಯಂ ಸಾಮಾನ್ಯ ಅಧ್ಯಯನ, ಹೆಚ್ ಆರ್ ಕೆ ಅವ್ರು ಬರೆದಿರೋ ಬುಕ್ ಇದು. ಇದರಲ್ಲಿ ಕಂಪ್ಲೀಟ್ ಪಿ ಸಿ ಪರೀಕ್ಷೆ ಬಗ್ಗೆ ಕೇಳೋವಂಥ ಸಂಪೂರ್ಣ ಪಠ್ಯಕ್ರಮದ ಎಲ್ಲ ವಿಷಯಗಳು ಈ ಬುಕ್ಕಲ್ಲಿ ಒಳಗೊಂಡಿದೆ. ಇದು ಕೂಡ ಒಂದು ಬೆಸ್ಟ್ ಚಾಯ್ಸ್. ಮಿಲೇನಿಯಂ ಸಾಮಾನ್ಯ ಅಧ್ಯಯನ, ಸ್ವಪ್ನ ಪ್ರಕಾಶನ ಅವ್ರದ್ದು, ಹೆಚ್ ಆರ್ ಕೆ ಅವ್ರು ಬರೆದಿರೋದು. ಸೊ ಎರಡು ಜಿ ಕೆ ಬುಕ್ಸ್ ಆದಮೇಲೆ ನಿಮಗೆ ಬೇಕಿರೋದು ಕ್ವಶನ್ ಬ್ಯಾಂಕ್ಸ್. ಕ್ವಶನ್ ಬ್ಯಾಂಕ್ಸ್ ಅಂತ ಬಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಮಾರಾಟವಾಗಿರೋ ಕ್ವಶನ್ ಬ್ಯಾಂಕ್ ಯಾವ್ದಾರ ಇದ್ದರೆ ಅದು ಸ್ಪರ್ಧಾ ವಿಜೇತ ಅವ್ರದ್ದು ಪೊಲೀಸ್ ಕಾನ್ಸ್ಟೇಬಲ್ ಕ್ವಶನ್ ಬ್ಯಾಂಕ್. ಇದನ್ನು ಕಂಪಲ್ಸರಿಯಾಗಿ ಓದಿ. ಕನಿಷ್ಠ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಅಂಕ ಈ ಬುಕ್ಸ್ ಒಳಗೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಈ ಬುಕ್ಸ್ ಒಳಗೆ. ಸೊ ಸ್ಪರ್ಧಾ ವಿಜೇತ ಅವ್ರದ್ದು ಪೊಲೀಸ್ ಕಾನ್ಸ್ಟೇಬಲ್ ಕ್ವಶನ್ ಬ್ಯಾಂಕ್, ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಈ ಬುಕ್ನ. ಇನ್ನೊಂದು ಕ್ವಶನ್ ಬ್ಯಾಂಕ್ ಇದೆ, ಕಾನ್ ಬೂಸ್ಟರ್ ಪ್ರಶ್ನಕೋಶ ಅಂತ. ಇದರ ವಿಶೇಷತೆ ಅಂದರೆ ರಾಜ್ಯ ಸರ್ಕಾರ ನಡೆಸೋ ಎಲ್ಲ ನೇಮಕಾತಿ ಪರೀಕ್ಷೆಗಳ ಅಷ್ಟು ಪ್ರಶ್ನೆ ಪತ್ರಿಕೆ ಈ ಬುಕ್ಸಲ್ಲಿದೆ. ಕೆ ಎ ಎಸ್ ಎಕ್ಸಾಮ್ಸಿಂದ ಹಿಡ್ದು P S I, F D A, S D A, B Ed, D Ed ಹೀಗೆ ಎಲ್ಲ ಇಲಾಖೆ ನೇಮಕಾತಿ ಪ್ರಶ್ನೆ ಪತ್ರಿಕೆಗಳು ಈ ಬುಕ್ಸಲ್ಲಿದೆ. ಇದನ್ನೊಂದು ಸಲ ರೆಫರ್ ಮಾಡಿ.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮ್ಯಾಗ್ಝಿನ್ಸ್ ಅನ್ನೋದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಬಟ್ ಇದರಲ್ಲಿ ತುಂಬ ಕನ್ಫ್ಯೂಷನ್ ಇರುತ್ತೆ, ಯಾವ ಮ್ಯಾಗ್ಝಿನ್ಸ್ನ ತೊಗೋಬೇಕು, ಯಾವ ಮ್ಯಾಗ್ಝಿನ್ ಬೆಸ್ಟು. ಎಲ್ಲ ಮ್ಯಾಗ್ಝಿನ್ಸ್ ಕೂಡ ಬೆಸ್ಟೇ, ಬಟ್ ನೀವು ಯಾವ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅದ್ರ ರಿಲೇಟೆಡ್ ಆಗಿ ಮ್ಯಾಗ್ಝಿನ್ಸ್ಗಳನ್ನ ತಗೊಳ್ಳಿ. ಅಂದರೆ ಈಗ ನೀವು ಪೊಲೀಸ್ ಇಲಾಖೆಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಸ್ಪರ್ಧಾ ವಿಜೇತ the best magazines. P C ಮತ್ತು ಪಿ ಎಸ್ ಐ ಎರಡಕ್ಕೂ ಸ್ಪರ್ಧಾ ವಿಜೇತ ಅನ್ನೋದು ಒಂದು ಅತ್ಯಂತ ಉಪಯುಕ್ತ ಮ್ಯಾಗ್ಝಿನ್. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಲಿಂಕ್ನ ಆದಷ್ಟು ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿ. ಆ್ಯಂಡ್ ನಿಮಗೆ ಯಾವುದೇ ರೀತಿ ಪಿ ಡಿ ಎಫ್ ಫೈಲ್ಸ್ ಬೇಕಿದ್ದರೆ ನಮ್ಮ ಅಕ್ಷರ ಅಕಾಡೆಮಿ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರೋರು ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Instagram I D Akshara Academy five one five. Thank you so much for watching. ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you so much.